ಒಂದು ಸೆಕೆಂಡ್ ಹ್ಯಾಂಡ್ ಆಲ್ಟೋ ಪ್ರೈಸ್ಗೆ Honda Civic ಸಿಗುತ್ತೆ ಅಂದರೆ ನಂಬ್ತೀರಾ? ಎಸ್, ನಿಜ ಹೇಳ್ತಾ ಇದ್ದೇನೆ. ಈ ಪ್ರೈಸ್ ರೇಂಜಲ್ಲಿ ಕರ್ನಾಟಕದಲ್ಲಿ ಗಾಡಿ ಸಿಗೋದಂತೂ ತುಂಬ ಕಷ್ಟದ ಮಾತು. ಇದೇ ಥರ ನಾನು ಕೂಡ ಒಂದು M H registration Honda Civic buy ಮಾಡಿದ್ದೆ. ಅದನ್ನು ಆಮೇಲೆ ಕರ್ನಾಟಕ ರಿಜಿಸ್ಟ್ರೇಷನ್ ಕನ್ವರ್ಟ್ ಮಾಡಿದ್ದೆ. ಬನ್ನಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವುದೆಲ್ಲ ಪ್ರೊಸೀಜರ್ಸ್ನ ಫಾಲೋ ಮಾಡಿದೆ ಮತ್ತು ಹೇಗೆ ನನ್ನ ಗಾಡಿನ M H registration to Karnataka registration convert ಮಾಡಿದೆ without any hassle.
Welcome back guys, ಮತ್ತೊಂದು ವಿಡಿಯೋಗೆ ಸ್ವಾಗತ.
ಇದು ನಂದು Honda Civic one point eight V variant, twenty ten to twenty twelve model. Actually ಸಿವಿಕಲ್ಲಿ ಎರಡು ಮಾಡೆಲ್ ಬಂದಿತ್ತು, two thousand six to two thousand ten, that is the type one, and two thousand ten to two thousand twelve, that is the type two variant.
So ತುಂಬ ಜನ ಕೇಳ್ತಿದ್ರು, ಆ, ಗಾಡಿ ಎಮ್ ಎಚ್ ರಿಜಿಸ್ಟ್ರೇಷನ್ ಇತ್ತು, ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡೋಕ್ಕೆ ಎಷ್ಟು ಖರ್ಚಾಯಿತು, ಯಾವ ಥರ ಪ್ರೊಸೀಜರ್ ಅಂತ. ಸೊ ಈ ವಿಡಿಯೋದಲ್ಲಿ ನಾನು ಅದನ್ನ ಡಿಸ್ಕಸ್ ಮಾಡುವಂತಿದ್ದೇನೆ. ಒಳ್ಳೆ ಡೀಲ್ ಸಿಕ್ಕಿತ್ತು ಎಮ್ ಎಚ್ ರಿಜಿಸ್ಟ್ರೇಷನ್ ಅಲ್ಲಿ. ಕರ್ನಾಟಕದಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಆಗ್ತಿತ್ತು, ಅರೌಂಡ್ ಫೋರ್ ಲ್ಯಾಕ್ ತನಕ ಬರ್ತಿತ್ತು.
ಇಂಟೀರಿಯರ್ಸ್ ನೀಟಾಗಿತ್ತು, ಸಿಂಗಲ್ ಓನರ್ ಗಾಡಿ ಆಗಿತ್ತು. ಇದು ಮ್ಯಾನ್ಯಲ್ ವೇರಿಯಂಟ್, ಹಾಗೆ ಕ್ರೂಸ್ ಕಂಟ್ರೋಲ್ ಕೂಡ ಇತ್ತು. ಒಂದು ಲಕ್ಸುರಿ ಸೆಡನ್ ಕಾರಲ್ಲಿ ಏನೆಲ್ಲ ಆಪ್ಷನ್ ಬೇಕು ಅದೆಲ್ಲ ಇದರಲ್ಲಿತ್ತು. Bone stock single owner car prefer ಮಾಡ್ತೀನಿ ಜಾಸ್ತಿ. ಆ ಸ್ಪಾಯ್ಲರ್ ಮಾತ್ರ ನಾನೇ ಹಾಕಿದ್ದು, ಸ್ಟಾಕ್ ವೇರಿಯಂಟಲ್ಲೊಂದು ಬರಲ್ಲ.
ಸೊ ಇದರ ಪ್ರೊಸೀಜರ್ ಬಂದ್ಬಿಟ್ಟು,
First thing first, look for a genuine single owner car if possible.
ನೀವು ಎಲ್ಲಿ ಗಾಡಿ ಬೈ ಮಾಡ್ತಾರಲ್ಲ, ಸಪೋಸ್ ಔಟ್ ಆಫ್ ಸ್ಟೇಟ್ ಆಗಿದ್ರೆ, ಔಟ್ ಆಫ್ ಕರ್ನಾಟಕ ಆಗಿದ್ರೆ, ಅಲ್ಲಿ ಹೋಗ್ಬಿಟ್ಟು ಗಾಡಿ ಚೆಕ್ ಮಾಡಿ ಅವ್ರ ಕಡೆಯಿಂದ ಎನ್ ಒ ಸಿ ಇಶ್ಯೂ ಮಾಡಬೇಕು. ಸೊ ಎನ್ ಒ ಸಿ ಅಂದರೆ ನೋ ಆಬ್ಜೆಕ್ಟ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಅಂತ. ಅವರು ಅವ್ರ ಆರ್ ಟಿ ಒ ಹೋಗಿ ಅಲ್ಲಿಂದ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ತೆಗೆದ್ಬಿಟ್ಟು ಅರೌಂಡ್ ತ್ರೀ ಮಂತ್ ಟೈಮ್ ಇರುತ್ತೆ. ಆ ಎನ್ ಒ ಸಿನ ಯಾರು ನೆಕ್ಸ್ಟ್ ಬೈ ಮಾಡ್ತಲ್ಲ ಅವ್ರ ಹೆಸರಿಗೆ ಮಾಡಬೇಕು. ಇನ್ನು ನನ್ನ ಕೇಸಲ್ಲಿ ಆ ಎನ್ ಒ ಸಿ ನನ್ನ ಹೆಸರಿಗೆ ಮಾಡಿದ್ಮೇಲೆ, ನನಗೆ ಕನ್ಫರ್ಮ್ ಆದ್ಮೇಲೆ ನಾನು ಅವ್ರಿಗೆ ಫುಲ್ ಪೇಮೆಂಟ್ ಮಾಡಿ ಆ ಎನ್ ಒ ಸಿ ಇಟ್ಕೊಂಡು ನಾನು ನಮ್ಮ local region R T O ಹೋಗಿ ಇಲ್ಲಿದ್ದು ಟ್ಯಾಕ್ಸ್ ಕಟ್ಟಬೇಕಾಗತ್ತೆ.
ನಾನು ಸೆಲ್ಲರ್ಗೆ ಎನ್ ಒ ಸಿ ಇಶ್ಯೂ ಆಗೋ ತನಕ ಫುಲ್ ಪೇಮೆಂಟ್ ಮಾಡಲ್ಲ ಅಂತ ಒಂದು ಲಾಯರ್ ಜೊತೆ ಅಗ್ರಿಮೆಂಟ್ ಮಾಡಿದರೆ ಅದು ಸೇಫ್ ಆಗಿರುತ್ತೆ. ಯಾಕಂದರೆ ಎನ್ ಒ ಸಿ ಇಶ್ಯೂ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಈ ನೋ ಅಬ್ಜೆಕ್ಷನ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ನ ಯಾವಾಗಲೂ ಓನರ್ ಆಫ್ the car ಆ ಪರ್ಟಿಕ್ಯುಲರ್ ರೀಜನ್ ಆರ್ ಟಿ ಒದಲ್ಲಿ ಇಶ್ಯೂ ಮಾಡ್ತಾರೆ. ಇದರಲ್ಲಿ ಏನೇನು ಇರುತ್ತೆ ಅಂದರೆ, ಯಾರಿಗೆ ಕಾರು ಸೆಲ್ ಮಾಡ್ತಾ ಇದ್ದೀನಿ ಆ ಡೀಟೇಲ್ಸ್, ಮತ್ತು ಯಾವ ಆರ್ ಟಿ ಒ ರೀಜನ್ಗೆ ನಾವು ಇದನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೇವೆ ಅನ್ನೋ ಡೀಟೇಲ್ಸ್. ಈ ಇನ್ಫಾರ್ಮೇಷನ್ನ ಎನ್ ಒ ಸಿಯಲ್ಲಿ ನಾವು ಮೊದಲೇ ಅಪ್ಡೇಟ್ ಮಾಡಬೇಕಾಗತ್ತೆ. ಇಷ್ಟೆಲ್ಲ responsibility seller of the car ಅವ್ರದ್ದು ಆಗಿರುತ್ತೆ. ಎನ್ ಒ ಸಿ ವ್ಯಾಲಿಡಿಟಿ ಯಾವ ಡೇಟ್ ಇಶ್ಯೂ ಆಗಿದೆ ಅಲ್ಲಿಂದ ತ್ರೀ ಮಂತ್ಸ್ ಇರುತ್ತೆ.
ಅಷ್ಟರೊಳಗಡೆ ನ್ಯೂ ಸ್ಟೇಟ್ಗೆ ಇದನ್ನು ರಿಜಿಸ್ಟರ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಲ್ಯಾಪ್ಸ್ ಆಗುತ್ತೆ.
ಇಲ್ಲಿ ಟ್ಯಾಕ್ಸ್ ಅಂದರೆ ಗಾಡಿ ಬೈ ಮಾಡೋ ಟೈಮಲ್ಲಿ ಎಷ್ಟು ಪ್ರೈಸ್ ಇರುತ್ತಲ್ಲ, it was around Civic was around fifteen lakh. So ಅವಾಗದ್ದು road tax ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಇಲ್ಲಿ ಇವಾಗ ಎಷ್ಟು ಬರುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡಿ ಕರ್ನಾಟಕ ಸ್ಟೇಟ್ ಟ್ಯಾಕ್ಸ್ ಹಾಕ್ತಾರೆ. ಆ, ನನಗೆ ಟ್ಯಾಕ್ಸ್ ಕನ್ವರ್ಷನ್ ಆದಮೇಲೆ ನಂದು ರಿಜಿಸ್ಟ್ರೇಷನ್ MH ಇಂದ ಕರ್ನಾಟಕಕ್ಕೆ ನೈನ್ಟೀನ್ ಬರಲಿಕ್ಕೆ around seventy two thousand nine forty rupees ಆಗಿದೆ. ಇದು ಕನ್ವರ್ಷನ್ಗೆ R T one complete number plate change ಆಗುತ್ತೆ M H to K A.
ಹೊಸ ನಂಬರ್ ಪ್ಲೇಟ್ ಜೊತೆ ಹೊಸ ಆರ್ ಸಿ ಕಾರ್ಡು ಕೂಡ ಸಿಗುತ್ತೆ.
ಆಲ್ರೆಡಿ ಫಿಫ್ಟೀನ್ ಇಯರ್ಸ್ ಓಲ್ಡ್ ಆಗಿತ್ತು ಕಾರು. ಈ ಟ್ಯಾಕ್ಸ್ ಗಾಡಿ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೀವು ಸಣ್ಣ ಗಾಡಿ ತಗೊಂಡ್ರೆ ಗಾಡಿಗೆ ಅಷ್ಟು ಬೀಳಲ್ಲ. ಇದು sedan class, luxury class, length, width, engine capacity ಅದೆಲ್ಲ ಮ್ಯಾಟರ್ ಆಗುತ್ತೆ ಈ ಟ್ಯಾಕ್ಸ್ಗೋಸ್ಕರ.
ಎನ್ ಒ ಸಿ ಇಶ್ಯೂ ಮಾಡಬೇಕಾದ್ರೆ ಕೆಲವೊಂದು ಕಂಡೀಷನ್ಸ್ ಇರುತ್ತೆ, ಆ ಪ್ಯಾರಾಮೀಟರ್ಸ್ ಮೀಟ್ ಆಗಬೇಕು. ಅವೆಲ್ಲ ಏನಂದರೆ, ಕಾರ್ ಸೆಲ್ ಮಾಡೋ ಟೈಮಲ್ಲಿ ಕಾರ್ ಮೇಲೆ ಯಾವುದೇ ಥರದ ಲೋನ್ ಇರಬಾರ್ದು, ಇನ್ಶೂರೆನ್ಸ್ ನೀಟಾಗಿರಬೇಕು, ಎಮಿಷನ್ ಚೆಕ್ ಆಗಿರಬೇಕು, ಮತ್ತು ಯಾವುದೇ ಥರದ ಡಾಕ್ಯುಮೆಂಟ್ ಇಶ್ಯೂಸ್ ಇರಬಾರ್ದು. ನಾನು ಕಾರ್ ಬೈ ಮಾಡೋ ಟೈಮಲ್ಲಿ ಆಲ್ರೆಡಿ ಫಿಫ್ಟೀನ್ ಇಯರ್ಸ್ ಆಗಿತ್ತು. ಸೊ ಇದರದ್ದು ಫಿಟ್ನೆಸ್ ಟೆಸ್ಟ್ ಬಾಕಿ ಇತ್ತು. Around nine thousand six hundred ನನಗೆ ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಆಯಿತು. ಈ ವಿಡಿಯೋನ ಹದಿನೈದು ಲಕ್ಷ ಕೊಟ್ಬಿಟ್ಟು three cylinder fake S U ವಿನ ಬೈ ಮಾಡೋ ಜನರನ್ನ ಬಿಟ್ಟು ಮೂರು ಲಕ್ಷ ಕೊಟ್ಬಿಟ್ಟು ಮೂರು ಲಕ್ಷಕ್ಕಿಂತ ಜಾಸ್ತಿ ಓಡೋ ಈ ಥರ ಮಾಸ್ಟರ್ ಪೀಸ್ ಕಾರ್ನ ರೆಸ್ಪೆಕ್ಟ್ ಮಾಡುವಂಥ ಕಾರ್ ಲವರ್ಸ್ಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ.
ನಾಯಿ ಮರಿ, ನಾಯಿ ಮರಿ, ರೋಡಲ್ಲಿ ಫುಲ್ ನಾಯಿ ಮರಿನಿದೆ. ಅಯ್ಯಯ್ಯೋ, ಯಾರೋ ಮತ್ತೆ ತಂದು ಬಿಟ್ಟಿರ್ಬೇಕು ನಡು ರೋಡಲ್ಲಿ. ಅದು ಕಾರ್ ಅಡಿಗೆಲ್ಲ ಸಿಕ್ಕರೆ ತುಂಬಾ ಕಷ್ಟ, ರಿಸ್ಕ್. ಅಷ್ಟೊಂದು ಕಾಮನ್ ಸೆನ್ಸ್ ಇಲ್ಲ ಜನರಿಗೆ. ಸುಮಾರು ಮರಿ ಆದ್ರೆ ತಂದು ರೋಡಲ್ಲೇ ಇಟ್ಬಿಡ್ತಾರೆ.
ನಿಮಗೆ ಈ ವಿಡಿಯೋದಲ್ಲಿ ಏನೆಲ್ಲ ಇನ್ಫಾರ್ಮೇಷನ್ ಸಿಕ್ಕಿ ನಿಮಗೆ ತುಂಬ ಯೂಸ್ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ, ಮುಂದಿನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. ಈ ಥರ ಕಂಟೆಂಟ್ಸ್ನ ಕೊಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. Thank you.
I don't read the newspapers because they all have.